Game ಏನು ಅಂತಂದರೆ, ಅವೆರಡು ಹಿಟ್ಟಲ್ಲೂ ಎರಡು ಕೌಡೆ ಇಟ್ಟಿದ್ದೀನಿ, ಆಯಿತಾ?
ಎರಡೆರಡ, ಒಂದೊಂದ?
ಎರಡು ಇಟ್ಟಿದ್ದೀನಿ.
ಒಂದ್ರಲ್ಲಿ ಎರಡಾ?
ಒಂದರಲ್ಲಿ ಎರಡು ಕೌಡೆ ಇದೆ.
ಎರಡು, ಇದ್ರಲ್ಲಿ ಎರಡು, ಅದ್ರಲ್ಲಿ ಎರಡು.
ಅದರಲ್ಲಿ ಎರಡು, ಇದರಲ್ಲಿ ಎರಡು ಇದೆ, ಆಯಿತಾ? ಕೈ ಹಿಂದೆ ಕಟ್ಕೊಂಡು ಕೈ ಯೂಸ್ ಮಾಡ್ದಂಗೆ ಊಬಿ ಆ ಕೌಡೆನ ಬಾಯಲ್ಲಿ ತೆಗಿಬೇಕು.
ಆ.
ಬಾಯಲ್ಲಿ ತೆಗಿಯಲ್ಲ, ಕೈಯಲ್ಲಿ ತೆಗಿಯಲ್ಲ.
ಕೈಯಲ್ಲಿ ತೆಗಿಯೋಕ್ಕಾಗಲ್ಲ. ಅದಕ್ಕೆ ಕೈಯಲ್ಲಿ ಯಾರು ಬೇಕಾದ್ರೂ ತೆಗಿತಾರೆ.
ಬಾಯಲ್ಲಿ ಊದಿರ್ತೀವಲ್ಲ ಫುಲ್.
ಇಲ್ಲ.
ಬಾಯಲ್ಲಿ ತೆಗಿಬೇಕಾ? ಓಕೆ.
ಊಬಿ ಊಬಿ ಬಾಯಲ್ಲಿ ತೆಗಿಬೇಕು, ಎರಡು ತೆಗಿಬೇಕು. ಯಾರು ಫಸ್ಟ್ ತೆಗಿತಾರೆ ಅವ್ರು ವಿನ್ನು. ಯಾರು ವಿನ್ ಆಗ್ತಾರೆ ಅವರಿಗೆ
ಸೌಂಡ್.
ಯಾರು ವಿನ್ ಆಗ್ತಾರೆ ಅವರಿಗೆ French fries.
Okay, French fries ಆದ್ರೆ ಓಕೆ.
ಆಯಿತಾ? ರೆಡಿ, 1 2.
ಟೈಮಿಂಗ್ಸ್ ಎಷ್ಟು?
ಟೈಮಿಂಗ್ಸ್ ಇಲ್ಲ, ಇಬ್ಬರಲ್ಲಿ ಯಾರು ವಿನ್ ಆಗ್ತಾರೆ ಅವರು.
ಇಬ್ರಲ್ಲಿ ಯಾರು ಫಸ್ಟ್ ತೆಗಿತಾರೆ?
2 3 ಸ್ಟಾರ್ಟ್.
ಹಿಂಗ ರಾತ್ರಿ ತೆಗಿತಾರೆ. ಕೈ ಮುಟ್ಟಂಗಿಲ್ಲ. ಕೈ ತೆಗಿ, ಹಿಂಗ್ ಕೈ ತೆಗಿ, ಹಿಂಗಡೆ ಹಾಕ್ರಿ ಫೋನ್.
ಏ, ಇಷ್ಟೊಂದು
ಅದೇ.
ಬಾಯಲ್ಲಿ ತೆಗೀರಿ, ಬಾಯಲ್ಲಿ ತಿನ್ರಿ ಹೇಳ್ತೀನಿ.
ಸ್ಟಾರ್ಟ್.
ನಿಜ ಇಟ್ಟಿಲ್ಲ ಅನ್ಸುತ್ತೆ.
ಒಂದು ತನ್ನದು.
ಇನ್ನೊಬ್ರು ಸಿಗ್ತಾರೆ ಇಲ್ಲ.
ಸಿಕ್ತು.
ಸಿಕ್ತ ಆಗಲ್ಲ. ನಾನು ಹೆಣ್ಣು.
ಎರಡು ವಿನ್. ಅಮ್ಮ ವಿನ್ನು, ಅಮ್ಮ ವಿನ್ನು ಬಿಡು ಅಮ್ಮ.
ತಗೊಳ.
ಇಬ್ರು ಹುಡುಗಿರು ತುಂಬ ಕಷ್ಟಪಟ್ಟು ಆಡಿದ್ದಾರೆ. ತನು ವಿನ್ ಆಗಿದ್ದಾರೆ. ತನುಗೆ ಇವತ್ತು ಟ್ರೀಟು ಕೊಡ್ಸೋಣ. ಸೊ ಇದೇ ನಾಲ್ಕು ಕಷ್ಟಪಟ್ಟು
ಎರಡು ಅವಳ್ದು ಮಾತ್ರ, ನಂದು ಇನ್ನೂ ತೆಗ್ದಿಲ್ಲ ಅಲ್ಲ.
ಕಷ್ಟಪಟ್ಟು ಬಾಯಿ ಯೂಸ್ ಎಲ್ಲ ಮಾಡಿ ತೆಗ್ದಿದ್ದಾರೆ ತನು ಅವರು.
ಅಯ್ಯಪ್ಪ, ಮೋಳಿಗೆಲ್ಲ ಹೋಗ್ಬಿಡ್ತದ.
ತನುಗೆ ಮೂಗಿಗೆಲ್ಲ ಹೋಗಿದೆ ಅಂತೆ.
ನನ್ಗೂನು.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ನನ್ಗೆ ಈಗ.
ಸೊ ತನು ಮೇ ಬಿ ನಾಳೆ ಫೋನ್ ಮಾಡಿ ಹುಷಾರಿಲ್ಲ ಸರ್ ಅಂತ ಹೇಳೋ ಸೀನು, ಸಿಕ್ ಲೀವ್ ಹಾಕೋ ಸೀನ್ ಇದೆ.
ಇದು ಬರಲ್ಲ, ಇದು ಇದು ಬರೋದು ನೀ ತಗೊಳ್ರಿ, ನಾನು ಮಾಡ್ತೀನಿ.
ಸೊ ನೋಡಿ, ನಮ್ಗೇನೆ ಕಾಂಪಿಟೇಷನ್ ಕೊಟ್ಟಿದ್ದಾರೆ, ಸೋತೋಗ್ಬಿಟ್ಟೆ. ಪರವಾಗಿಲ್ಲ ಯಪ್ಪ, ಕಷ್ಟಪಟ್ಟು ಆಡ್ದೆ, ಆದ್ರೂ ಸೋತೆ.
ಸುಧಮ್ಮ ನೋಡು, ನಮ್ ರಾಜಾವಧಿ ಗೆಲ್ತು ಮತ್ತೆ ಪಕ್ಕ ಈ ವಿಡಿಯೋ.
ನೀವು ಕೂಡ ಒಂದ್ಸಲ ಈ ವಿಡಿಯೋನ ಟ್ರೈ ಮಾಡಿ. ಈ ತರ ಗೇಮ್ಸ್ ತುಂಬಾ ಎಂಟರ್ಟೈನ್ಮೆಂಟ್ ಆಗಿ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you, bye.
ಇನ್ನೊಂದು ಎಲ್ಲೋಯ್ತು?